ಮಗ ನಾಲ್ಕು ವರ್ಷ ಇದ್ದಾಗ ಗಂಡ ಮೃತಪಟ್ಟಿದ್ದ. ಕಷ್ಟಪಟ್ಟು ದುಡಿದು ಆತನನ್ನ ಸಾಕಿ ಸಲಹಿದ್ಲು ತಾಯಿ. ಮೇಲಾಗಿ ಗಂಡನ ನೌಕರಿಯನ್ನ ಅನುಕಂಪದ ಆಧಾರದ ಮೇಲೆ ಕೊಡಿಸಿ ಮುಪ್ಪಿನ ಕಾಲಕ್ಕೆ ಅನುಕೂಲ ಆಗ್ತಾನೆ ಅಂದುಕೊಂಡಿದ್ಲು ಆ ತಾಯಿ. ಆದ್ರೆ ಪಾಪಿ ಮಗ ಮದುವೆ ಆಗ್ತಾ ಇದ್ದಂತೆ ಉಲ್ಟಾ ಹೊಡೆದಿದ್ದ. ಹೆಂಡತಿ ಮಾತು ಕೇಳಿ ತಾಯಿಯನ್ನೇ ಹೊರ ಹಾಕಿದ್ದ. ಕೆಎಸ್ಆರ್ಟಿಸಿ ಇಲಾಖೆಯ ಜೂನಿಯರ್ ಇಂಜಿನಿಯರ್ ತಾಯಿಗೆ ಈಗ ಅತ್ಯಂತ ಗತಿ ಬಂದಿದೆ ಅಂತೀರಾ? ಈ ಸ್ಟೋರಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಕೆಎಂಎಂ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಲಾವಣ್ಯ. ಅನಾಥಾಶ್ರಮದಲ್ಲಿ ಆರೈಕೆ ಆಗ್ತಾ ಇರುವ ವೃದ್ಧೆ, ಉರುಗೋಲಿನ ಸಹಾಯದಿಂದ ಓಡಾಟ, ಎಲ್ಲಿದ್ರೂ ಮಗ ಚೆನ್ನಾಗಿರ್ಲಿ ಅಂತ ಹೊಟ್ಟೆ ಒಳಗೆ ಸಂಕಟ ತುಂಬಿದ್ರು ನಗ್ತಾ ಹಾರೈಸ್ತಾ ಇರುವ ಹೆತ್ತ ಕರುಳು. ಈ ಹೆತ್ತಮ್ಮನ ಸ್ಥಿತಿ ಮತ್ಯಾರಿಗೂ ಬಾರ್ತಿ ಇರ್ಲಿ. ದುಡ್ಡಿದೆ, ಸಂಬಂಧಿಗಳಿದ್ದಾರೆ, ಮೇಲಾಗಿ ಜನ್ಮ ಕೊಟ್ಟ ಮಗನಿದ್ರು ಇಂದು ಒಂಟಿಯಾಗಿ ಬೀದಿಗೆ ಬಿದ್ದಿರುವುದು ನಿಜಕ್ಕೂ ಎಂತವರ ಕರುಳು ಚುರ್ರನ್ನತ್ತೆ. ಅಷ್ಟಕ್ಕೂ ಈ ವೃದ್ಧೆಯ ಹೆಸರು ಬಾಳವ್ವ ಗೌಡರಂತ. ಎಪ್ಪತ್ತೇಳು ವರ್ಷದ ಈಕೆಗೆ ಇದೀಗ ವೃದ್ಧಾಶ್ರಮವೇ ಆಸರೆಯಾಗಿದೆ. ಊರಲ್ಲಿ ಮಹಾರಾಣಿಯಂತೆ ಬದುಕು ಕಳೆದವಳು ಮುಪ್ಪಿನ ಕಾಲದಲ್ಲಿ ಊಹೆ ಮಾಡಿಕೊಳ್ಳದ ಮರ್ಮಾಘಾತ ಮಗನಿಂದ ತಾಯಿಗೆ ಆಗಿದೆ. ಬೆಳಗಾವಿ ಜಿಲ್ಲೆಯ ದೇಸೂರು ಗ್ರಾಮದ ಬಾಳವನಿಗೆ ಓರ್ವ ಮಗನಿದ್ದು ಕೆಎಸ್ಆರ್ಟಿಸಿ ಇಲಾಖೆಯಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದು ಈತನ ಹೆಸರು ಬಸವಂತ್ ಗೌಡರಂತ. ಮಗ ಬಸವಂತ್ ನಾಲ್ಕು ವರ್ಷದವನಿದ್ದಾಗ ತಂದೆ ತೀರಿ ಹೋಗ್ತಾರೆ. ಈ ವೇಳೆ ಬಾಳವ್ವ ಕಷ್ಟಪಟ್ಟು ಮಗನನ್ನ ಬೆಳೆಸಿ ಒಳ್ಳೆಯ ವಿದ್ಯಾಭ್ಯಾಸ ಕೂಡ ಕೊಡಿಸ್ತಾಳೆ. ಅದರ ಜೊತೆಗೆ ಗಂಡನ ಸರ್ಕಾರಿ ನೌಕರಿಯನ್ನ ಅವರಿವರ ಕಾಲು ಹಿಡಿದು ಅನುಕಂಪದ ಆಧಾರದ ಮೇಲೆ ಮಗನಿಗೆ ಕೆಲಸ ಕೊಡಿಸ್ತಾಳೆ. ಊರಲ್ಲಿ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಂತಹ ಮಗನಿಗೆ ಮದುವೆ ಕೂಡ ಮಾಡ್ತಾಳೆ ಹೆತ್ತಮ್ಮ. ಆರಂಭದಲ್ಲಿ ಅತ್ತೆ ಜೊತೆಗೆ ಸೊಸೆ ಕೂಡ ಚೆನ್ನಾಗೇ ಇರ್ತಾಳೆ. ಆದ್ರೆ ಕ್ರಮೇಣ ಅತ್ತೆಯನ್ನ ದ್ವೇಷ ಮಾಡ್ತಾ ಹಳ್ಳಿ ಬಿಟ್ಟು ಬೆಳಗಾವಿ ನಗರಕ್ಕೆ ಬಂದು ಸೆಟ್ಲ್ ಆಗ್ತಾಳೆ. ತಾಯಿಯನ್ನ ಊರಲ್ಲಿ ಬಿಟ್ಟು ಹೆಂಡತಿ ಸಮೇತ ಬೆಳಗಾವಿಗೆ ಬಂದು ಹೊಸ ಮನೆ ಕಟ್ಟಿ ಅಲ್ಲೇ ಉಳಿದುಕೊಳ್ತಾರೆ. ಹೀಗೆ ಬಂದ ಮೇಲೆ ತಾಯಿ ಬಗ್ಗೆ, ಆಕೆಯ ಆರೈಕೆ ಬಗ್ಗೆ ಕಾಳಜಿ ಕೂಡ ಮಗ ಮಾಡಲ್ಲ. ವಯಸ್ಸಲ್ಲಿದ್ದಾಗ ಹೇಗೋ ತನ್ನ ಜೀವನ ಮಾಡ್ತಾ ತಾಯಿ ಕೊನೆಗೆ ಏನು ಮಾಡದೆ ತುತ್ತು ಅನ್ನಕ್ಕೆ ಪರದಾಡುವ ಸ್ಥಿತಿ ಬರುತ್ತೆ. ಅದನ್ನ ನೋಡಿ ಸಂಬಂಧಿಕರು ಸಾಕಷ್ಟು ಬಾರಿ ಮಗ ಬಸವಂತನಿಗೆ ಹೇಳಿದ್ರು ಕೇರ್ ಮಾಡಲ್ಲ. ಇದರಿಂದ ಅನಿವಾರ್ಯವಾಗಿ ಇದೀಗ ಬಾಳವನ ಸಂಬಂಧಿಕರು ವೃದ್ಧಾಶ್ರಮಕ್ಕೆ ಸೇರಿಸಿದ್ದಾರೆ. ಇನ್ನು ಇಪ್ಪತ್ತು ದಿನದಿಂದ ವೃದ್ಧಾಶ್ರಮದಲ್ಲಿರುವ ಬಾಳವ ಎಲ್ಲಿ ಹೋಗಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ, ಹೇಗಿದ್ದಾಳೆ ಅನ್ನೋ ಮಾಹಿತಿ ಕೂಡ ಪಡೆದುಕೊಂಡಿಲ್ಲ ಪಾಪಿ ಮಗ. ಈತ ವೃದ್ಧಾಶ್ರಮದಲ್ಲಿ ಸಿದ್ಧಾರೂಢರ ಜಪ ಮಾಡ್ತಾ ನೆಮ್ಮದಿಯಿಂದ ಕಾಲ ಕಳೀತಾ ಇದ್ದಾಳೆ. ಆದ್ರೆ ಪಾಪಿ ಮಗ ಮಾತ್ರ ಆಕೆಯನ್ನ ಒಬ್ಬಂಟಿಯಾಗಿ ಬಿಟ್ಟಿದ್ದಲ್ಲದೆ ತಾಯಿ ಬಳಿ ಇದ್ದ ನೂರ ಇಪ್ಪತ್ತು ಗ್ರಾಂ ಚಿನ್ನ, ಹತ್ತು ಎಕರೆ ಜಮೀನನ್ನ ಬರ್ಸಿಕೊಂಡಿದ್ದಾನೆ. ಮಾತ್ರೆಗೂ ಒಂದು ರೂಪಾಯಿ ಕೂಡ ಕೊಡದೆ ಆಕೆ ಬಳಿ ಇದ್ದ ಎಲ್ಲವನ್ನ ಕಸಿದುಕೊಂಡು ಹೊರ ಹಾಕಿದ್ದಾನೆ. ಇಷ್ಟೆಲ್ಲ ಆದ್ರೂ ತಾಯಿ ಮಾತ್ರ ಮಗ ಚೆನ್ನಾಗಿರ್ಲಿ ಅಂತ ಅಂತಿದ್ದಾಳೆ.
ಕಾಲು ಇಲ್ಲ, ಮೂರು ವರ್ಷ ಆಯ್ತು ನನ್ನ ಕಾಲಿಲ್ಲ. ನಾ ಎಲ್ಲಿ ಒಬ್ಬಾಕಿ ಅಡ್ಡಾಡಕ್ಕೆ ಬರುವಲ್ದು.
ಅವ್ರ ಎಲ್ಲಿ?
ಹ್ಞೂ ರೀ. ರಾಮತೀರ್ಥ ನಗರ.
ಕಟ್ಟ್ಯಾರ ಚಲೋ?
ಹ್ಞೂ ರೀ.
ಮನಿ ಕಟ್ಕೊಂಡ.
ಹ್ಞೂ.
ಮತ್ತು ನಿಮ್ದು ಜಮೀನು ಎಲ್ಲ ಅವನ ಹೆಸರಲ್ಲೇ ಮಾಡ್ಕೊಂಡಾತ್ಲ ಅವನು, ನಿನ್ನ ಮಗ?
ಹ್ಞೂ ರೀ. ಏನೇನು ಮಾಡಿದಾರೆ ಅಂಬದು ನಮಗೂ ಗೊತ್ತಾಗೋದಿಲ್ಲ ರೀ ಅಷ್ಟೇ.
ಹಾಂ.
ಸಹಿ ಅದು ತೊಗೊಂಡಾರ ನೀವು?
ಹ್ಞೂ, ತೊಗೊಂಡಾನ ರೀ.
ಏನೇನು ತೊಗೊಂಡ್ರಿ?
ಏನು ತೊಗೊಂಡಾನ ರೀ, ಸಹಿ ತೊಗೊಂಡಾನ ರೀ ಒಟ್ಟು.
ಸಹಿಯ ಹೆಬ್ಬಟ್ರಿ?
ಇದು ಬರ್ದು ಬರಿತೀನಿ ರೀ.
ಹಾಂ.
ಹ್ಞೂ, ಬರ್ದು ಕೊಟ್ಟಿದ್ದೆ.
ಬರ್ದು ಕೊಟ್ರಿ?
ಬರ್ದು.
ಹ್ಞೂ ರೀ.
ಏನಂತ ಹೇಳಿದ ಅವಾಗ?
ಹ್ಞೂ ರೀ.
ಅವ ಬರ್ದು ಕೊಡ್ತ್ನಾಗ ಏನಂತ ಹೇಳಿದ?
ನೋಡ್ತೇನಂತ ಹೇಳ್ತಾನೆ ರೀ.
ಹಾಂ.
ನಾ ನೋಡ್ತೇನಲ್ಲ ಅಂಥೇಳಿ ಹನ್ನೆರಡು ತೊಲೆ ಬಂಗಾರ ಇತ್ತು ಅಷ್ಟು ತೊಗೊಂಡು ಇಸ್ಕೊಂಡ್ರಿ.
ಹಾಂ.
ನಾನು ನೋಡ್ತೇನೆ, ನಾನು ನೋಡದೆ ಯಾರು ನೋಡ್ಬೇಕು ಅಂತ ಹೇಳಿರಿ.
ಹ್ಞೂ.
ಏನು ಮಾಡ್ತೀರಿ?
ಆಸ್ತಿ ಎಷ್ಟು ರೀ?
ಆಸ್ತಿ ರೀ ಹತ್ತು ಎಕರೆ.
ಅದನ್ನು
ಮಾಡಿಸ್ಕೊಂಡ.
ಎಲ್ಲ ಸಹಿ ಮಾಡಿಸ್ಕೊಂಡಾನ ರೀ.
ಆಮ್ಯಾಗ ಮನಿ ಊರಾಯಿಂದ?
ಮನೆ ಐತ್ರಿ.
ಅದು ಸಹಿ ಮಾಡಿಸ್ಕೊಂಡ.
ಇಲ್ಲ ರೀ, ಒಟ್ಟು ಹಂಗೆ.
ಹ್ಞೂ. ಈಗ ಮತ್ತೆ ನಿಮ್ಗೆ ಗುಳಿಗೆ ಅದು ಯಾರು ತಂದು ಕೊಡ್ತೀರ?
ನಮ್ಮ ತಂಗಿ ಮಗ ಡಾಕ್ಟ್ರ್ ಅದಾನ ರೀ, ಇದ್ರ ಸಿವಿಲ್ದಾಗ ರೀ.
ಹಾಂ.
ವಿನೋದ ಇವ.
ವಿನೋದಳ ಅಣ್ಣ?
ಹಾಂ, ಅಣ್ಣ ರೀ. ಹ್ಞೂ, ಅವ ಅವ ಕೊಡ್ತಾನೆ ರೀ ಬಿ ಪಿ ಗುಳ್ಗೆ ಅದು ರೀ.
ಹ್ಞೂ. ಹೌದಾ?
ಹ್ಞೂ ರೀ.
ಹ್ಞೂ.
ಈಗ ನೀವು ಇಲ್ಲಿ ವೃದ್ಧಾಶ್ರಮಕ್ಕೆ ಬಂದಿದ್ದ ಮಗಗ್ ಗೊತ್ತೈತ್ರಿ?
ಈಗ ಹಿಂದಗಡೆ ಮಾರನೇ ದಿನ ಗೊತ್ತಾಗೈತೆ ರೀ. ನಾನು ಬಾಗೇವಾಡಿಗೆ ಹೋಕ್ಕನ ಅಂತೇಳಿ ಬಂದೇನಿ ರೀ.
ಹ್ಞೂ. ಏನಂತ?
ಹ್ಮ್.
ಅಲ್ಲ, ಗೊತ್ತಾದ್ಮೇಲೆ?
ಅವ್ರು ಬ್ಯಾಡ ಅಂತಾನೆ ರೀ ಇರೋದು, ಅಲ್ಲೇ ಒದ್ದಾಡ್ಕೊತ ಇರಲಿ ಅಂತಾನು, ಮತ್ತು ಹೆಂಗೆ ಇರ್ಬೇಕು ರೀ?
ಅವ್ರ ಊರಾಗ ಸರ್.
ಹ್ಮ್.
ಊರಾಗನ ಇರ್ರಿ ಅಂತಾನು.
ಇಲ್ಲಿ ಬಂದ್ಮೇಲೆ ಒಂದರ ದಿನ ಬಂದನ್ರಿ ಮಗ?
ಬಂದಿಲ್ಲ ರೀ, ಗೊತ್ತೂ ಇಲ್ಲ ಅವಂಗೆ ಇಲ್ಲಿ ಇದ್ದಿದ್ದು, ಇದು ಆಶ್ರಮ ಗೊತ್ತಿಲ್ಲ ಅವಂಗೆ.
ಒಟ್ ನೀವು ಆಶ್ರಮಕ್ಕೆ ಹೋಗಿರಿ ಅನ್ನೋದು ಗೊತ್ತೈತಿ?
ಹಾಂ, ಆಶ್ರಮ ಕಟ್ರಿ, ಬಟ್ ಆಶ್ರಮ ಅಂದು ಗೊತ್ತೈತಿ.
ಹ್ಮ್. ಬಾ, ಆಶ್ರಮದಾಗ ಯಾಕಿರ್ತಿ, ನನ್ನ ಜೊತೆಗಿರು ಅಂತೇಳಿ ಅವೇನು ಕರೀ?
ಹ್ಞೂ, ಇಲ್ಲ ರೀ, ಅವನೇನು ನಡೀದಿಲ್ಲ ಬಿಡಿರಿ. ಮಾಡ್ತೀರಿ.
ಕೆಟ್ಟ ಅನಿಸುತ್ತೆ ಪಾಪ. ಇಷ್ಟೆಲ್ಲ ನೀವು ನಾಲ್ಕು ವರ್ಷ ಇದ್ದಾಗ ಗಂಡ ತೀರ್ಕೊಂಡು ಮಗನ್ ಜೋಪಾನ ಮಾಡ್ರಿ.
ಹ್ಞೂ ರೀ. ಹ್ಞೂ ರೀ.
ಎಲ್ಲ ಹೆತ್ತು ಹೊತ್ತು ಬೆಳೆಸಿದ್ರಿ, ಇವತ್ತು ನಿಮ್ಮನ್ನ ಸಾಕ್ತಾ ಇಲ್ಲಲ್ಲ ಅವನು.
ಹ್ಞೂ, ಹಂಗೆ ಆರಾಮದಿ ಅಂತಲೂ ಹೊಕ್ಕಾನ ಮತ್ತು ಅಷ್ಟೇ ರೀ, ಮತ್ತೇನು ಮಾಡ್ತಾರೆ ಅವ್ರು?
ಏನು ಹೇಳ್ತೀಯಮ್ಮ?
ಅವಂಗೇನು ಹೇಳುದು ರೀ, ಹೇಳೋದೇನು ಗಪ್ಪ ಆಗೋದಿಲ್ಲ ರೀ ಸೊಸೆ ಸಲುವಾಗಿ.
ಅನ್ಕೊಂಡಿದ್ರಿ ನಿಮ್ದು ಜೀವನ ಮುಂದೊಂದಿನ ವೃದ್ಧಾಶ್ರಮದಾಗ ಹೋಕ್ಕೈತಿ ಅಂತೇಳಿ ಏನಾರ ಯೋಚನೆ ಬಂದ್ ಅನ್ಕೊಂಡಿರ್ಕಿಲ್ಲ?
ಏನೂ ಇಲ್ಲ ರೀ, ಎಲ್ಲ ಕಡೆ ಚಲೋನ ಅದಾರ. ನಮ್ಮ ತವ್ರ ಮನೆ ಮೂವತ್ತು ಕೂರಿಗೆ ಹೊಲ ಐತೆ ರೀ. ನಾಲ್ಕುನೂರಾಗ ಫಸ್ಟ್ ನಂಬರ್ ಒನ್ನು ನಮ್ಮದು, ಮೂವತ್ತು ಕೂರಿಗೆ ಐತೆ ರೀ.
ಅಯ್ಯೋ.
ಹಾಂ, ಏನು ಮಾಡೋದು ರೀ?
ದೊಡ್ಡ ಜಮೀನ್ದಾರ್ ಮಗಳು.
ಹ್ಞೂ ಹ್ಞೂ ರೀ. ಇವ್ರಿಗೂ ರಾಜ್ಕುಮಾರ್ನ ಲಾಟ್ರಿ ಐತಿತ್ತು ರೀ ನಮ್ಮ ಮನೆಯವ್ರಿಗೂ.
ಹ್ಮ್.
ಎರಡೂವರೆ ಲಕ್ಷ ರೀ.
ಯಾವಾಗ್ರಿ ಅದ?
ಎಪ್ಪತ್ತೆರಡನೇ ಇಸ್ವ್ಯಾಗ ರೀ.
ಓ.
ಈಗ ಮಗಗೇನು ಬಂದು ನೋಡ್ಕೊಂಡು ಹೋಗಂತ ಹೇಳ್ತೀಯಮ್ಮ ಹೇಗೆ?
ನಾ ಏನೂ ಹೇಳೋದಿಲ್ಲ ರೀ.
ಈಗ ಮಗ ಬಂದ್ ಕರೆದ್ರ ಹೊಕ್ಕಿರಿ ಮಗನ್ ಜೊತೆಗೆ ಅಥವಾ ಇಲ್ಲೇ?
ಹೋಗುದಿಲ್ಲ ರೀ, ಇಲ್ಲೇ ಇರ್ತೇನೆ ರೀ.
ಯಾಕ್ರಿ?
ಅವ್ರು ನೋಡೋದಿಲ್ಲಲ್ಲ ರೀ, ಯಾಕೆ ಹೋಗುದ್ರಿ ಮತ್ತು ಹೊಟ್ಟೆ ಕೂಳು ಕೊಡದ್ರೆ ಏನು ಮಾಡಿದ್ರೆ.
ತವ್ರ ಮನೆಯವ್ರಿಗೆ ಗೊತ್ತೈತ್ರಿ ನೀವು ಇಲ್ಲಿ ಇದ್ದಿದ್ದ?
ಹೇಳ್ತ್ರಿ, ನಮ್ಮ ಅವ್ವ ಇಲ್ಲ ಅಪ್ಪ ಇಲ್ಲ ರೀ, ತೀರ್ಕೊಂಡಾರ್ರಿ.
ಹ್ಮ್.
ನಮ್ಮ ತಮ್ಮನೂ ತೀರ್ಕೊಂಡ್ರಿ.
ಹ್ಮ್.
ಅವನ ಹೆಂಡ್ತಿಗೂ ಕಾಲು ನನ್ಕಿಂತ ತುತ್ತೂರು, ನಾ ಇನ್ನೂ ಮಾಡಿ ತಿಂತೇನೆ ರೀ ಕುಂತ್ಕೊಂಡು. ಆಕೆಗೂ ಮಾಡಕ್ಕೆ ನೀಗುದಿಲ್ಲ ರೀ, ಹಿಂಗಾಗೈತೆ ರೀ ತೆಗೆದು.
ಮತ್ತೆ ಅಲ್ಲಿ ಒಬ್ಬರ ಬಿಟ್ರತ್ಲ ನಿಮ್ಮ ಊರಾಗ ಒಬ್ಬರ ಮಾಡಕ್ ಮಾಡ್ತಿದ್ರಂತಲ್ಲ ನೀವು?
ಹ್ಞೂ ರೀ, ಒಬ್ಬಾಕಿನೇ ಇರ್ತೀನಿ ರೀ.
ಹಾ, ಅಲ್ಲಿ ಯಾರೇ ಇರ್ಬೇಕು?
ಹ್ಞೂ ರೀ, ಒಬ್ಬಾಕಿನೇ ಇರ್ತೀನಿ ರೀ.
ಹಾ, ಅಲ್ಲಿ ಯಾರೇ ಇರ್ಬೇಕು ಹೆಲ್ಪ್? ನಿಮಗೆ ಸಹಾಯ
ಹೆಲ್ಪ್ ಯಾರೂ ಸಿಗಲೇ ಇಲ್ಲ ರೀ ಆಳುಗಳು ರೀ.
ಸಿಗಲೇ ಇಲ್ಲ.
ಅಜ್ಜನಿಗೆ ಏನು ಪೇಮೆಂಟ್ ಅದು ಬರೋದಿಲ್ಲ ಈಗ?
ಇಲ್ಲ ರೀ, ಪೆನ್ಷನ್ನ ಮಾಡಿಲ್ಲ ರೀ ಅವ್ರು.
ಹ್ಞೂ
ಪೆನ್ಷನ್ ಮಾಡಿದ್ರೆ ಆ ಪೆನ್ಷನ್ನು ಇರಕ್ಕಲ್ಲ ರೀ.
ಹ್ಞೂ
ಏನು ಮಾಡ್ತೀರಿ?
ಟೆನ್ಷನ್ ಮಾಡಲಿಲ್ಲ.
ಒಂದು ರೂಪಾಯಿ ಮುರಿದ್ರೆ ಕೊಡ್ತಿದ್ವಮ್ಮ ಅಂತಾರೆ ಅವ್ರು ಪೆನ್ಷನ್ದವ್ರು ರೀ.
ಹಾಂ.
ಅವ್ರು ಮಾಡೇನೇ ಇಲ್ಲ ರೀ, ಪೆನ್ಷನ್ನ ಮಾಡಿಲ್ಲ. ಭಾಳ ಪಗಾರ ಇರಕ್ಕಲ್ಲ ರೀ ಆಗ, ಏನು ಎರಡು ಸಾವಿರ ಮೂರು ಸಾವಿರ ಅಷ್ಟೆ.
ಹಾಂ.
ಆಗಿನ ಕಾಲದಾಗ ಎಲ್ಲ ಸವಿನೂ ಇತ್ತು ರೀ, ನಡಿತಿತ್ತು ನಡಿತಿತ್ತು ರೀ.
ಹ್ಞೂ. ಹ್ಞೂ. ಮತ್ತು ಈಗ ನಿಮ್ಮ ಸೊಸಿನ ತಂದ್ರಲ್ಲ ನೀವು, ಹೆಣ್ಣು ನೋಡಕ್ಕೆ ನೀವು ಹೋಗಿದ್ರಿ, ಎಲ್ಲ ಚೆಕ್ ಮಾಡಿದ್ರಿ ನೀವು ಎಲ್ಲ? ಚಲೋ ಇದ್ರು ಅವರು?
ಹೋಗಿಂದ ಕರೆ ಆಗೇನು ಗೊತ್ತಾಕತ್ರಿ ಮೊದ್ಲು ಹಿಂಗೆ ಮುಂದೆ ನೋಡ್ತಾಳೋ ಇಲ್ಲೋ ಅನ್ನೋದು ಏನು ಗೊತ್ತಾಕತ್ತೆ ರೀ.
ಹಾಂ. ಹಾಂ.
ಹೀಗಾಗಿ
ಮದುವೆ ಎಲ್ಲಿ ಮಾಡಿರಿ?
ಇಲ್ಲಿ ಇದ್ರಾಗ ಬೈಲಾಡ್ ಹೊರ್ತಾಗ ರೀ.
ವರ್ತ್ಯಾಗ?
ಹ್ಞೂ ರೀ.
ಜೋರು ಜೋರು ಮದುವೆ ಮಾಡಿದ್ರಿ?
ಹ್ಞೂ, ಮದ್ವೆ ಎಲ್ಲ ಜೋರು ಆತು ರೀ.
ಜೋರಾಗಿತ್ತು.
ಹ್ಞೂ ರೀ.
ಹ್ಞೂ. ಅವಾಗೆಲ್ಲ ಚಲೋ ಇದಪ್ಪ ಎಲ್ಲ.
ಹ್ಞೂ, ಚಲೋ ಇತ್ತು ರೀ.
ಹಾಂ.
ಚಲೋನ ಆತು
ಅಜ್ಜಿ, ನಿಂಗೆ ಕೆಟ್ಟ ಅನ್ಸಂಗಿಲ್ಲ ಹಿಂಗೆಲ್ಲ, ಹಿಂಗೆ ಆತು, ಇವ್ನು ಹಿಂಗೆ ಮಾಡಿನಿ, ಹಿಂಗೆ ಹಿಂಗೆ ಮಾಡಿದಕ್ಕಿ?
ಹ್ಞೂ, ಕಾಣಿಸ್ತೈತಲ್ಲ ರೀ.
ಹಾಂ.
ಅನ್ಸೋದೇನು ಮಾಡೈತೆ ರಗಡ್ ಮಂದಿಗೆ ಅನ್ನ ಹಾಕಿದೇನು ರೀ, ಅಡ್ಗೆ ಮಾಡಿ ಹಾಕಿದೇನು, ಹೊಟ್ಟಿದೇನು, ಮತ್ತೆಲ್ಲ ಅನ್ಸೋದು ಯಾವುದೂ ಉಪಕಾರ ನಿಂದಿರಲಿಲ್ಲ ಮಾಡಿದ್ದು ಅಂಥೇಳಿ ಅನ್ನಿಸ್ತೈತೆ ರೀ ಮತ್ತು.
ಹಾಂ. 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 ಹಾಂ.
ಹ್ಞೂ.
ಇವ್ನು ಹೇಳಿ, ಇವ್ನು ಹಡಿ ಬದಲು ಒಂದು ಹೆಣ್ಣು ಹಡಿದ್ರೆ ಚಲೋ ಇತ್ತು, ನೋಡ್ಕೋತೀರಿ ನೋಡ್ಕೋತೀರಿ ಆಕಿ.
ಓ ರೀ.
ಇವ್ನು ಹಡಿ ಬದಲು ಒಂದು ಹೆಣ್ಣು ಹಡಿದ್ರೆ ಚಲೋ ಇತ್ತು ಅಂತ.
ಹ್ಞೂ, ಚಲೋ ಇತ್ತು ಚಲೋ ಇತ್ತು ರೀ ಅದು.
ಬಿಡು ಜ, ಅಳ್ಬೇಡ ಬಿಡು,
ಹ್ಞೂ ರೀ.
ಆ ಕನ್ಯಾ ಯಾಕೆ ಬರತ್ತ ನೀರು ಕಣ್ಣೀರು ಒರ್ಸ್ಕೋರಿ.
ಕಣ್ಣೀರು ಹಾಕಕ್ಕೆ ಹೋಗ್ಬೇಡ ಅಂದೆ.
ಹ್ಞೂ ರೀ. ನೀರು ಬಡಿತೈತೆ ರೀ ಅದಕ್ಕನ್ನ.
ಹ್ಮ್.
ಆಶ್ರಮದಾಗ ಆರಾಮದಿರಿ?
ಹ್ಞೂ ರೀ.
ಇಲ್ಲಿ ಆರಾಮದಿರಿ?
ಆರಾಮದೇನು ರೀ.
ಹ್ಮ್.
ಟೈಮ್ ಸರಿ ಎಲ್ಲ ರೀ.
ಊಟದು ಕೊಡ್ತಾರೆ?
ಊಟ ಹ್ಞೂ ಕೊಡ್ತಾರೆ.
ಅವರ ಮಕ್ಕಳಿಗೆ ನಿಮ್ಗೆ?
ಹ್ಞೂ ರೀ.
ಆಶ್ರಮದ.
ಇ ಹಾಂ, ಇವರ ಮಕ್ಳು ರೀ, ಆಕೆ ಮಗಳು ರೀ, ಮಗ ರೀ ಅವ್ರು ರೀ, ಗುರು ಅವರು ಚಲೋ ನೋಡ್ಕೋತಾರೆ.
ಆಶ್ರಮದವರ ಮಕ್ಕಳು ನಿಮ್ಗೆ? ಹ್ಮ್.
ಹಿಂಗೆಲ್ಲ ಆದ ನಂತರ ನಿಮ್ಮ ಮಗಗೆ ಏನ್ ಹೇಳಕ್ ಬಯಸ್ತಾರ ನೀವು? ಏನ್ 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 ಹೇಳ್ತಾರ ಅವ್ರು?
ಅವಾಗೇನು ಹೇಳ್ರಿ, ಮತ್ತು ಕರ್ಕೊಂಡು ಹೋದರು ಮತ್ತು ಸುಮ್ಮನೆ ಇಟ್ರು ಅಂದ್ರೆ ಏನು ಮಾಡೋದು ರೀ?
ಹಾ.
ಮಾಡಿದ ಊಟ ಅದು ಕೊಡಿದ್ರೆ.
ಅವ ಚಲೋ ಇರಲ್ಲ ಅಂತಾರೆ ನೀವು ಒಟ್ಟ ಎಲ್ಲದ ಅಲ್ಲಿ.
ಹ್ಞೂ ರೀ. ಹ್ಞೂ, ಎಲ್ಲಾರು ಇರುವಲ್ಲ ಚಲೋ ಇರ್ರಿ.
ಆಯ್ತು.
ಆತ ಬಂದು ಕರೆದ್ರೂ ಹೋಗಲ್ಲ, ಸೊಸೆ ಕಿರಿಕಿರಿ ಮಾಡ್ತಾಳೆ, ನೆಮ್ಮದಿ ಇಲ್ಲ ಅಲ್ಲಿ ಅಂತಿದ್ದಾಳೆ. ಇನ್ನೊಂದು ಕಡೆ ತಂದೆ ತಾಯಿಯನ್ನ ನೋಡಿಕೊಳ್ಳದ ಪಾಪಿ ಮಕ್ಕಳ ವಿರುದ್ಧ ವೃದ್ಧಾಶ್ರಮದವರು ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ.
ನಮಸ್ಕಾರ. ಈಗಿನ ಕಾಲದಲ್ಲಿ, ಈಗಿನ ಯುಗದಲ್ಲಿ ವೃದ್ಧಾಶ್ರಮಗಳು ಯಾಕೆ ಬೆಳೀತಾ ಇದ್ದಾವೆ ಅನ್ನೋದಕ್ಕೆ ಕಾರಣ ದುರಂತ ಉದಾಹರಣೆ ಇವತ್ತಿನ ದಿವಸ ನಮ್ಮ ಈ ಗೋಪಾಲ್ ಜಿನಗೌಡ ವೃದ್ಧಾಶ್ರಮದಲ್ಲಿ ಒಬ್ಬರು ಬಾಳವರಲ್ಲ ಬಾಳವ್ವ ಅಜ್ಜಿ ಒಬ್ಬರ ಮೊನ್ನೆ ಅವ್ರ ಮಗ ಕೆ ಎಸ್ ಆರ್ ಟಿ ಸಿಯಲ್ಲಿ ನೌಕರಿ ಇದ್ದಾರೆ. ಆದರೂ ಅವ್ರನ್ನ ಸರಿಯಾಗಿ ಅವರು ಅವ್ರ ಮಗ ಮತ್ತು ಸೊಸೆ ನೋಡ್ದಿದ್ದಕ್ಕೆ ಬೇರೆಯವರು ಅಂದ್ರೆ ಅವ್ರ ರಿಲೇಷನ್ದವ್ರು ತಂದು ನಮ್ಮ ವೃದ್ಧಾಶ್ರಮದಲ್ಲಿ ಅವ್ರನ್ನ ದಾಖಲೆ ಮಾಡಿದರು. ಆ್ಯಕ್ಚುಲಿ ಈ ಒಂದು ಸಂದರ್ಭದೊಳಗೆ ನಾ ಹೇಳೋದು ಇಷ್ಟ, ತಾಯಂದಿರು ನಮ್ಮನ್ನು ಚಿಕ್ಕಂದಿಂತ್ರ ಹಿಡಿದು ದೊಡ್ಡವ್ರನ್ನ ಮಾಡೋ ಮಟ್ಟ ಎಷ್ಟು ಕಷ್ಟಪಟ್ಟಿರ್ತಾರೋ ಅವ್ರ ಮುಪ್ಪಿನ ಕಾಲದೊಳಗೆ ನಾವು ಅವ್ರನ್ನ ನೋಡಬೇಕಾದಂಥ ಪರಿಸ್ಥಿತಿ ಬೇಕಾಗ್ತೈತಿ. ಆದ್ರೆ ಈಗ ಇವ್ರು ಮಾಡಿರೋದು ಒಂದು ದುರಾಘಟನೆ. ಅದಕ್ಕೆ ಹಿಂಗೆ ಮುಂದೆ ಆಗಬಾರ್ದು. ವೃದ್ಧಾಶ್ರಮಕ್ಕೆ ದಯವಿಟ್ಟು ತಂದೆ ತಾಯಿಯವ್ರನ್ನ ಸೇರಿಸ್ಬಾರ್ದು. ನಾವು ವೃದ್ಧಾಶ್ರಮ ಕಟ್ಟಿರೋ ಉದ್ದೇಶ ಯಾರಿಗೆ ಹೆಣ್ಣು ಮಕ್ಕಳು ಇರ್ತಾರೋ ಮದುವೆಯಾಗಿ ಹೋದ ಮೇಲೆ ಅವ್ರ ತಂದೆ ತಾಯಿನ ಯಾರು ನೋಡೋದಿಲ್ಲ ಅಂಥವ್ರಿಗೆ ಕೊಡ್ಬೇಕಂತ ಹೇಳಿ ನಾವು ವೃದ್ಧಾಶ್ರಮ ಅಂದ್ರೆ ನಮ್ಮ ಗೋಪಾಲ್ ಜಿನಗೌಡ ಅವ್ರದ್ದು ಒಂದು ಕನಸು. ಅವ್ರ ಮುಂಬೈಯು ದೊಡ್ಡ ದೊಡ್ಡ ಸಿಟಿ ಒಳಗೆ ಅಡ್ಡಾಡಿ ಬಂದಾಗ ಭಾಳ ಜನರ ತ್ರಾಸು ನೋಡ್ಕೊಂಡು ನಾನು ಒಂದು ವೃದ್ಧಾಶ್ರಮ ಕಟ್ಟಬೇಕು, ಆದ್ರೆ ಕಂಡೀಷನ್ ನಮ್ಮದು ಹಿಂಗಿಲ್ಲ, ಯಾರಿಗೆ ಹೆಣ್ಣು ಮಕ್ಕಳು ಅದಾರೋ ಅವ್ರನ್ನ ಮಾತ್ರ ನಾವು ವೃದ್ಧಾಶ್ರಮದೊಳಗೆ ಸೇರಿಸ್ಕೊಂಡು ಅನ್ನೋ ಉದ್ದೇಶಲೇ ಮಾಡಿದರು. ಅನಿವಾರ್ಯವಾಗಿ ಮೊನ್ನೆ ಈ ಅಜ್ಜಿ ಪಾಪ ದಿವಸ ಎಲ್ಲ ಎಲ್ಲೆಲ್ಲೋ ಅಡ್ಡಾಡಿ ಲಾಸ್ಟಿಗೆ ಸಾಯಂಕಾಲ ನಮ್ಮ ಫ್ರೆಂಡ್ಸ್ ನನಗೆ ಫೋನ್ ಮಾಡಿರು, ಒಬ್ರು ಅಜ್ಜಿಗೆ ಪಾಪ ಒಟ್ಟ ಎಲ್ಲೂ ಜಾಗ ಸಿಗವತ್ತು, ನಿಮ್ಮ ಆಶ್ರಮದೊಳಗೆ ಅವರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿದಾಗ ನಮ್ದು ಇನ್ನೂ ಆ್ಯಕ್ಚುಲಿ ಸ್ಟಾರ್ಟು ಆಗಿರ್ಕಿಲ್ಲ. ಅಜ್ಜಿಗೆ ಫಸ್ಟ್ ಡೇ ನಾವೆಲ್ಲ ಹೋಟೆಲ್ದಿಂತ್ರ ಅವ್ರಿಗೆ ಉಪಹಾರದ ವ್ಯವಸ್ಥೆ ಅದು ಮಾಡಿದ್ವು. ಆಮೇಲೆ ನೆಕ್ಸ್ಟ್ ಬೇರೆಯವ್ರನ್ನ ತಂದು ಅಡುಗೆ ವ್ಯವಸ್ಥೆ ಮಾಡಿದ್ವು. ಅದಕ್ಕೆ ಇಂಥ ಇದು ಆಗಬಾರ್ದು, ಘಟನೆಗಳು ಆಗಬಾರ್ದು. ದಯವಿಟ್ಟು ನಿಮ್ಮ ತಂದೆ ತಾಯಿಯವ್ರನ್ನ ಸಾಕುವಂಥ ವ್ಯವಸ್ಥೆ ಮಾಡಿರಿ. ಅವ್ರು ನಮ್ಮನ್ನು ದೊಡ್ಡವ್ರನ್ನ ಮಾಡಿದಾರೆ ಅಂದ್ರೆ ಅವ್ರನ್ನ ಮುಪ್ಪಿನ ಕಾಲದೊಳಗೆ ನಾವು ಅವ್ರನ್ನ ದೊಡ್ಡವ್ರನ್ನ ಮಾಡೋ ಹಂಗೆ ವ್ಯವಸ್ಥೆ ಮಾಡಿಕೋರಿ ಅಂತ ಈ ಸಂದರ್ಭದೊಳಗೆ ನಾನು ಹೇಳ್ತೀನಿ. ಅಭಯ್ ಅವಲಕ್ಕಿ, ಗೋಪಾಲ್ ಜಿನಗೌಡ ಫೌಂಡೇಶನ್, ಗೋಪಾಲ್ ಸುವಿಧಾಶ್ರಮದ ನಿರ್ದೇಶಕರು. ನಮಸ್ಕಾರ.
ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೆಎನ್ಎನ್ ಕನ್ನಡ ಸುದ್ದಿವಾಹಿನಿ, ಬೆಳಗಾವಿ.